ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಮಂಡ್ಯ ತಾಲೂಕಿನ ಸುಂಡಹಳ್ಳಿ ಗ್ರಾಮದ ಸಿದ್ದೇಶ್ವರ ದೇವಾಲಯದ ಆವರಣದಲ್ಲಿ ‘ಹೆಡೆಮುರಿ’ ಚಲನಚಿತ್ರದ ಚಿತ್ರೀಕರಣಕ್ಕೆ ಚಾಲನೆ ನೀಡಲಾಯಿತು. ನಿರ್ಮಾಪಕರಾದ ಎಂ.ಪಿ. ವಿಶ್ವರವರು, ನಿರ್ದೇಶಕರಾದ ಯೋಗಾನಂದರವರು, ಡಿ.ಎ. ಕೆರೆ, ಕಲಾವಿದರಾದ ನಟರಾಜ್ ರವರು, ಶ್ರೀಧರ್ ರವರು, ಅಜಯ್ ರವರು, ಪ್ರತಾಪ್ ರವರು, ಮಹೇಶ್, ಸಂತೋಷ್, ಚಾಮರಾಜು, ಅನಿಲ್, ಮಹೇಶ್, ಮಿಂಚು ಸೇರಿದಂತೆ ಇತರರು ಭಾಗವಹಿಸಿದರು.
ಹೌದು ಹೌದು, ವೈಟ್ ಹೌದು, ಸೇರಿಸ್ತೀನಿ.
ಹೋಗಿ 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 ನೀವು ಸರ್ ಮುಂದೆ ಬಂದ್ಬಿಡಿ ಸರ್. ಈ ಕಡೆ ಬನ್ನಿ, ದೇವ್ರ ಕೈ ಮುಗಿದು ಈ ಕಡೆ ಬನ್ನಿ ಸರ್, ಬನ್ನಿ ಫ್ರಂಟ್ ಬನ್ನಿ, ಒಳ್ಳೆ ಒಟ್ಟಿಗೆ ಬನ್ನಿ.
ಇನ್ನೊಂದ್ಸರಿ
ನೀವು ರೌಂಡ್ ಮಾಡ್ಬಿಡಿ, ತಲೆ ಕೆಡಿಸ್ಕೊಳ್ಳಿ.
ಸ್ಟಡಿನಲ್ಲೇ ಹೊಡೀರಿ, ಸ್ಟಡಿ.
ಸಾಕು.
ಮಿನಿಗಳು ನೀವೇ ದೊಡ್ಡ ಪೂಜೆಗೆ, ಸಣ್ಣ ಪೂಜೆ, ಅದಕ್ಕೆ ಹೆಚ್ಚು ಪೂಜೆ ಇದೆ. ಹೆಚ್ಚು ಪೂಜೆಗಿಲ್ಲ.
ಇಲ್ಲ ಬಿಡ್ಬಿಡ.
ಇಲ್ಲಿ ಈ ಕಡೆ ಬನ್ನಿ ಸರ್, ಕ್ಯಾಮ್ರಾಗೆ ಲೆನ್ಸ್ ಹೋಗೋದು.
ನಮಸ್ತೆ, ನನ್ನ ಹೆಸರು ನಟರಾಜ್ ಜಟ್ಟಿ ಅಂತ. ಇವತ್ತು ಸುಂಡಳ್ಳಿ ಗ್ರಾಮದಲ್ಲಿ ಎಡೆಮುರಿ ಅಂತ ಚಲನಚಿತ್ರ ಒಂದು ಮುಹೂರ್ತ ಇಟ್ಕೊಂಡಿದ್ದಾರೆ. ನಮ್ಮ ಡೈರೆಕ್ಟರ್ ಸರ್ ಯೋಗಾನಂದ್ ಅವರು ಹಾಗೂ ಪ್ರೊಡ್ಯೂಸರ್ ವಿಶ್ವನಾಥ್ ಅವರು, ಅವ್ರ ಫ್ಯಾಮಿಲಿ ಕುಟುಂಬದಿಂದ ಯಶೋಧ ಎಂಟರ್ಪ್ರೈಸಲ್ಲಿ ಒಂದು ಎಡೆಮುರಿ ಚಲನಚಿತ್ರ ಮೂಡಿ ಬರ್ತಾ ಇದೆ. ಇದಕ್ಕೆಲ್ಲ ಸಹಕಾರ ನೀಡಿದ ಸುಂಡಳ್ಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗೆಳೆಯರು ಎಲ್ಲರಿಗೂ ಒಳ್ಳೆಯದಾಗಲಿ. ಇದರಲ್ಲಿ ನನಗೂ ಒಂದು ಪಾತ್ರ ಇದೆ. ಸೊ ನನಗೆ ಪಾತ್ರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದು ಧನ್ಯವಾದ. ಆಲ್ the best, ಒಳ್ಳೆಯದಾಗಲಿ.
ವಿಡಿಯೋನೇ ಮಾಡ್ತಾರೆ. ಮಾನ್ಯ ಅಭಿಮಾನಿಗಳೇ, ಯಶೋಧ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ಮಂಡ್ಯದ ವಾಯ್ಸ್ ಆಫ್ ವಿಶ್ವ ಮತ್ತು ಅವರ ಶ್ರೀಮತಿಯವರು ನಿರ್ಮಿಸಿರ್ತಕ್ಕಂಥ ಎಡಮರಿ ಚಲನಚಿತ್ರದ ಮುಹೂರ್ತ ಸಮಾರಂಭ ದಿನ ನಡೆದಿದೆ. ನಾನು ಜೂನಿಯರ್ ನರಸಿಂಹ, ನಿಮಗೆ ಗೊತ್ತಿದೆ. ನಾನು ಈ ಚಿತ್ರದಲ್ಲಿ ಒಂದು ಒಳ್ಳೆಯ ಪಾತ್ರ ನಿರ್ದೇಶಕ ಯೋಗಾನಂದ್ ಅವರು ಕೊಟ್ಟಿದ್ದಾರೆ, ಅದನ್ನು ಮಾಡ್ತಾ ಇದ್ದೀನಿ. ನಿಮಗೆ ಮನರಂಜನೆಯಾಗಿ, ಸಾಮಾಜಿಕವಾಗಿ ಮತ್ತು ಸಮಾಜಕ್ಕೆ ಒಂದು ಪೀಡಿಸುವಂಥ ಒಂದು ಒಳ್ಳೆಯ ಚಿತ್ರವನ್ನು ನಿರ್ದೇಶಕ ಯೋಗಾನಂದ್ ಕಥೆಯನ್ನು ಬರೆದಿದ್ದಾರೆ. ಅವರಿಗೆ, ಕ್ಯಾಮರಾಮನ್ ಕೃಷ್ಣ ಅವರಿಗೆ, ನಿರ್ಮಾಪಕರಿಗೆ ಮತ್ತು ಇಲ್ಲಿ ಎಲ್ಲ ಬಂದಿರೋ ಅವರ ಅಭಿಮಾನಿಗಳಿಗೆ ಒಂದು ಸುತ್ತ ಚಿತ್ರ ಯಶಸ್ವಿಯಾಗಲಿ ಅಂತ ಆ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತೀನಿ.
ಕ್ಯಾಮ್ರಾ ಮೇಲೆ ಇರಲಿ, ಕ್ಯಾಮ್ರಾ ಒಂದು ನಿಮಿಷ ಸರ್, ಒಂದು ನಿಮಿಷ. ಇಲ್ಲಿ ಮೇಲಿಂದ ಹಿಂಗೆ ಬರ್ಬೇಕು, ಕೆಳಗೆ ಬರ್ಬೇಕಾಗಲ್ಲ, ಮೇಲೆ ಹೋಗ್ಬೇಕು, ಮೇಲೆ.
ಇರಿ ಇರಿ.
ಚಲನಚಿತ್ರದ ಒಂದು ಮುಹೂರ್ತ ಸಂದರ್ಭದಲ್ಲಿ ಮಾನ್ಯ ವಿಶ್ವ ಅವರಿಗೆ, ನಿರ್ಮಾಪಕರು ವಿಶ್ವ ಅವರು, ಅವ್ರ ಶ್ರೀಮತಿ ಅವರಿಗೆ ಒಳ್ಳೆಯ ಶುಭಾಶಯಗಳ ಕೋರುತ್ತಾ, ಈ ಚಲನಚಿತ್ರ ಭಾಳ ಯಶಸ್ವಿಯಾಗಲಿ, ಹಾಗೆ ಇವ್ರ ಕಡೆಯಿಂದ ಇನ್ನೂ ಹೆಚ್ಚಿನದಂಥ ಚಲನಚಿತ್ರಗಳು ಮೂಡಿ ಬರಲಿ ಅಂತ ಪ್ರಾರ್ಥಿಸ್ತೀನಿ.
ಕ್ಯಾಮ್ರಾ ಏನು ಮಾಡಿದ್ರಿ? ಕ್ಯಾಮ್ರಾ ಫುಲ್ ಎಲ್ಲರೂ ಸೇರಿ ಸಂಬಳ ಮಾಡೋದು.
ಆಡಿಯೋ ಬರೋದ್ರ.
ಯಶೋಧ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ವಾಯ್ಸ್ ಆಫ್ ವಿಶ್ವ ವಿಶ್ವರವರು ನಿರ್ಮಿಸುತ್ತಿರುವ ಎಡೆಮುರಿ ಕನ್ನಡ ಚಲನಚಿತ್ರ ಚಿತ್ರೀಕರಣ ಈ ದಿನ ಸುಂಡಳ್ಳಿಯ ಸಿದ್ದೇಶ್ವರ ದೇವಸ್ಥಾನದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಎಲ್ಲ ಅವರ ಮಿತ್ರರುಗಳು, ಚಿತ್ರ ತಾಂತ್ರಿಕ ವರ್ಗದವರು, ಪತ್ರಿಕಾ ಮಾಧ್ಯಮದ ಮಿತ್ರರು ಎಲ್ಲರೂ ಇವತ್ತು ಇಲ್ಲಿ ಅವರಿಗೆ ಶುಭವಾಗಲಿ ಎಂದು ಹಾರೈಸಿದರು. ನಾನು ಸಹ ಅವರಿಗೆ ಶುಭವಾಗಲಿ ಎಂದು ಹಾರೈಸ್ತಾ ಇದ್ದೀನಿ. ಇದರ ಜೊತೆಯಲ್ಲಿಯೂ ನಾನು ಒಂದು ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀನಿ. ನಿಮ್ಮ ಜೂನಿಯರ್ ನರಸಿಂಹರಾಜು. ನಮಸ್ಕಾರ.
ಅಣ್ಣ, ಹೊಡೀರ ಸೈಡ.
ನನ್ನ ಹೆಸರು ನಟರಾಜ್ ಜಟ್ಟಿ ಅಂತೇಳಿ. ಇವತ್ತು ಮಂಡ್ಯದ ಪಕ್ಕ ಸುಂಡಹಳ್ಳಿ ಗ್ರಾಮದಲ್ಲಿ ಒಂದು ಎಡೆಮುರಿ ಚಲನಚಿತ್ರ ಮುಹೂರ್ತ ಸ್ಟಾರ್ಟ್ ಆಯಿತು. ಸೊ ಇದಕ್ಕೆ ವಿಶ್ವನಾಥ್ ಅವರು ನಿರ್ಮಾಪಕರಾಗಿದ್ದಾರೆ, ಯೋಗಾನಂದ್ ಅವರು ನಿರ್ದೇಶಕರಾಗಿ ಇವತ್ತಿನ ಒಂದು ಚಲನಚಿತ್ರಕ್ಕೆ ಮುಹೂರ್ತಕ್ಕೆ ಎಲ್ಲ ಸಹಕಾರ ನೀಡಿದ ಸುಂಡಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕದ ಸ್ನೇಹ ಬಳಗ ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿ ಇಲ್ಲಿ ಬಂದಿರುವಂಥ ಕಲಾವಿದರಿಗೂ ಕೂಡ ಒಳ್ಳೆಯದಾಗಲಿ, ಆಲ್ the best. ಇಂಥ ಚಲನಚಿತ್ರಗಳು ಇನ್ನೂ ಹಲವು ತೆಗೆಯುವಂಥ ಒಂದು ಉತ್ತಮ ಸಮಾಜಕ್ಕೆ ಮೆಸೇಜ್ ಕೊಡುವಂಥ ಚಲನಚಿತ್ರಗಳು ಮೂಡಿ ಬರಲಿ ಇವರ ಬ್ಯಾನರ್ಲಿ. ಡೈರೆಕ್ಟರ್ಗೂ ಹಾಗೂ ಪ್ರೊಡ್ಯೂಸರ್ಗೆ ಒಳ್ಳೆಯದಾಗಲಿ, ಆಲ್ the best.
ನಮ್ಮ ಸ್ನೇಹಿತರು ವಿಶ್ವ ಅವರು ಎಡೆಮುರಿ ಒಂದು ಚಲನಚಿತ್ರವನ್ನು ನಿರ್ಮಾಣ ಮಾಡ್ತಿದ್ದಾರೆ. ಆ ಎಡೆಮುರಿ ಒಂದು ಚಲನಚಿತ್ರ ಯಶಸ್ವಿ ಆಗಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ.
ಕಾಂಗ್ರೆಸ್. ಮೇಡಮ್, ನೀವೇನ ಮಾತಾಡ್ತೀರಾ? ಬನ್ನಿ, ಬಾಯ್.
ಈ ದಿನ ನಾವೆಲ್ಲ ಎಡೆಮುರಿ ಚಲನಚಿತ್ರದ ಮುಹೂರ್ತ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀವಿ. ನಮ್ಮ ಚಲನಚಿತ್ರ ಯಶಸ್ವಿಯಾಗಿ 100 ದಿನಗಳಿಗಿಂತ ಹೆಚ್ಚು ದಿನ ಓಡಲಿ ಅಂತ ಹೇಳ್ತಾ, ಚಿತ್ರೀಕರಣದ ತಂಡದ ಎಲ್ಲರಿಗೂ ಕೂಡ ನಾನು ಶುಭಾಶಯ ಹೇಳ್ತಾ ಇದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best. ಇಟ್ಕೊಳ್ಳಿ, ಹಿಂಗೆ ಇಟ್ಕೊಳ್ಳಿ ಎಲ್ಲರೂ.
ಬಣ್ಣ ಪಾಪ ನಾವು ನಿರ್ಮಾಣ ಮಾಡ್ತಾ ಇದೀವಿ ನಮ್ಮ ಎಂಟರ್ಪ್ರೈಸಲ್ಲಿ. ಈ ಎಲ್ಲ ಜನಗಳು ಸಹಕಾರ ಮಾಡಿ ಸೋಪಿಸೋಕೆ ಕೇಳ್ಕೊತೀವಿ.
ಇವತ್ತು ಪೂಜೆ ನಡೀತಾ
ಇವತ್ತು ಪೂಜೆ ನಡೆದ್ರಿಂದ ಎಲ್ಲ ಸಹಕರಿಸಿದ ಸ್ನೇಹಿತರು ಎಲ್ಲರಿಗೂ ಧನ್ಯವಾದ ಹೇಳ್ತೀವಿ. Okay, thank you.
ಎಲ್ಲ ಲೊಕೇಶನ್ಗಳು ಎಲ್ಲೆಲ್ಲಿದೆ ಸರ್?
ಇದು ಗ್ರಾಮೀಣ ಮತ್ತು ಪಟ್ಟಣ ಪ್ರದೇಶ ಹಾಗೂ ನಗರ ಪ್ರದೇಶಗಳ ಮಿಶ್ರಣದ ಕಥೆ ಇರೋದ್ರಿಂದ ಮೂರು ಭಾಗದಲ್ಲೂ ಆಗುತ್ತೆ ಇದು. ಗ್ರಾಮೀಣ ಪ್ರದೇಶ, ಪಟ್ಟಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಾಗುತ್ತದೆ. ಬೆಂಗಳೂರು ಮತ್ತು ನಾವು ಮಹದೇಶ್ವರನ ಬೆಟ್ಟದಲ್ಲಿ ಒಂದು ಹಾಡಿನ ಚಿತ್ರೀಕರಣ ಇಟ್ಕೊಂಡಿದ್ದೀವಿ. ಮಹದೇಶ್ವರನ ಬೆಟ್ಟ ಇದೆ, ನಂಜನಗೂಡು ಇದೆ, ಮಂಡ್ಯ, ಮೈಸೂರು, ಮತ್ತು ಬೆಂಗಳೂರಿನಲ್ಲೂ ತೋರಿಸ್ತೀವಿ. MP Vishwanath ಸಾರಥ್ಯದಲ್ಲಿ ಇವತ್ತು ಎಡೆಮುರಿ ಸಿನಿಮಾ ಚಿತ್ರೀಕರಣ ಆರಂಭ ಆಯಿತು. ಈ ಚಿತ್ರದ ಕಥಾ ಅಂದರೆ ಏನು ಅಂತ ಹೇಳಿದ್ರೆ, ಪ್ರಸ್ತುತ ದಿನಗಳಲ್ಲಿ ಏನು ಹೆಣ್ಣು ಶಿಶು ಹತ್ಯೆ ಮತ್ತು ಹೆಣ್ಣು ಭ್ರೂಣ ಪತ್ತೆ ಅವ್ಯಾಹತವಾಗಿ ಈ ಕಾನೂನು ವಿರೋಧವಾಗಿ ನಡೀತಾ ಇದೆ. ಅದನ್ನು ಸರಿದೂಗಿಸುವಂಥದ್ದು ಮತ್ತು ಸಾಮಾಜಿಕವಾಗಿ ಪರಿಣಾಮ ಬೀರುವಂಥ ವಿಚಾರವನ್ನು ಮಂಡಿಸುವಂಥದ್ದು ಕಥಾವಸ್ತು ಇದೆ. ಇಲ್ಲಿ ಕಥೆನೇ ಪ್ರಧಾನವಾಗಿರೋದ್ರಿಂದ ಇಲ್ಲಿ ನಾಯಕ ನಟ ಅಥವಾ ನಟಿ ಮುಖ್ಯ ಅನಿಸೋದಿಲ್ಲ, ಪಾತ್ರಗಳೇ ಮುಖ್ಯ ಆಗ್ತದೆ, ಕಥೆನೇ ಮುಖ್ಯ ಆಗ್ತದೆ.
ಇದೇ ಬ್ಯಾಕ್ ಲೈಟ್ ಹೊಡಿ.
ಇಂಥ ಒಂದು ಸಾಮಾಜಿಕ ಕಳ್ಕೊಳ್ಳುವಂಥ ಕಥಾವಸ್ತುನ ಸಿನಿಮಾ ಮಾಡಬೇಕು ಅಂತೇಳಿ ನಮ್ಮ ನಿರ್ಮಾಪಕರಾದಂಥ ವಿಶ್ವರವರು ವಿಶೇಷ ಆಸ್ಥೆ ವಹಿಸಿ ಮಾಡ್ತಾ ಇದ್ದಾರೆ. ಕಾರಣ ಆದರೂ ಇಷ್ಟೇ, ಅವರಿಗೆ ಸ್ವತಃ ಎರಡು ಹೆಣ್ಣು ಮಕ್ಕಳಿದ್ದಾರೆ. ಆ ಹೆಣ್ಣು ಮಕ್ಕಳನ್ನೇ ಒಂದು ಗಂಡು ಮಕ್ಕಳ ರೀತಿ ಬೆಳೆಸ್ತಾ ಇದ್ದಾರೆ. ಅವರು ಕೂಡ ಸ್ವಯಂ ಪ್ರತಿಭೆಯಿಂದ ಬೆಳೀತಾ ಇದ್ದಾರೆ. ಆ ಒಂದು ಆತ್ಮವಿಶ್ವಾಸ ಅವರಿಗೆ. ಅದರಿಂದ ಹೆಣ್ಣನ್ನು ನಾವು ಎರಡನೇ ದರ್ಜೆ ಪ್ರಜೆಯಾಗಲಿ ಅಥವಾ ಸಾಮಾಜಿಕ ಪಿಡುಗು ಅಂತ ಭಾವಿಸಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅವರು ಸಮಾಜಕ್ಕೆ ತಿಳಿ ಹೇಳೋ ಸಲುವಾಗಿ ಇಂಥ ಒಂದು ಕಥಾವಸ್ತುನ ಸ್ವಇಚ್ಛೆಯಿಂದ ನಿರ್ಮಾಣ ಮಾಡಬೇಕು ಅಂತ ನನ್ನ ಮೂಲಕ ನನ್ನ ಒಂದು ಚಿತ್ರಕಥೆ, ಸಂಭಾಷಣೆ ಮತ್ತು ನಿರ್ದೇಶನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಅತ್ಯಂತ ಚಾಚು ತಪ್ಪದೆ ನಿರ್ವಹಿಸ್ತಾ ಇದ್ದೀನಿ. ಇನ್ನು ಮುಂದೆ ನಮ್ಮ ನಿರ್ಮಾಪಕರು, ನನ್ನ ಹೆಸರು ಯೋಗಾನಂದ್ DA ಕೆರೆ ಅಂತ.
ಹೆಸರು ಸರ್?